ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯಲಹರಿಯ ಇಪ್ಪತ್ನಾಲ್ಕನೆಯ ಶ್ಲೋಕ. ಜಗತ್ಸೂತೇಧಾತಾಹರಿರವತಿರುದ್ರಃಕ್ಷಪಯತೇ ತಿರಸ್ಕುರ್ವನ್ನೇತತ್ತ್ವಮಪಿ ವಪುರೀಶಸ್ಥಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಂ ಆಲಂಬ್ಯ ಕ್ಷಣಚಲಿತಯೋ ಭ್ರೂಲತಿಕಯೋ. ಚತುರ್ಮುಖ ಬ್ರಹ್ಮದೇವ ಈ ಜಗತ್ತನ್ನ ಸೃಷ್ಟಿ ಮಾಡುತ್ತಾನೆ.
ತಾನೆ,
ಶ್ರೀಹರಿಯು ಸೃಷ್ಟಿಯಾದ ಈ ಜಗತ್ತನ್ನ ಪಾಲನೆ ಮಾಡುತ್ತಾನೆ.
ತಾನೆ,
ರುದ್ರನು ಈ ಸೃಷ್ಟಿಯನ್ನ ಕ್ಷಯ ಮಾಡುತ್ತಿದ್ದಾನೆ.
ಇದ್ದಾನೆ.
ಹಾಗೆಯೇ ಈಶ್ವರನು ಈ ಜಗತ್ಸಹಿತವಾಗಿ ತಾನೂ ಸಹ ತಿರೋಧಾನದಲ್ಲಿ ಲೀನವಾಗುತ್ತಿದ್ದಾನೆ.
ಅವನು ಅಲ್ಲಿ ಇದ್ದಾನೆ.
ಮತ್ತೆ ಸೃಷ್ಟಿಯಾರಂಭದಲ್ಲಿ ಆ ಸದಾಶಿವ ಎಂಬ ಮಹಾತತ್ವವು ಈ ಜಗತ್ತೆಲ್ಲ ಲಯವಾಗುವ ಮುನ್ನ ಹೇಗಿತ್ತೋ ಹಾಗೆಯೇ ಮತ್ತೆ ಸೃಷ್ಟಿ ಮಾಡಲು ಅನುಗ್ರಹ ಮಾಡುತ್ತಾನೆ.
ಮತ್ತೆ ಅಲ್ಲಿ ಹಾಗೆಯೇ ತಾನೆ.
ಹೀಗೆ ಪಂಚಕೃತ್ಯಗಳು ನಿತ್ಯವೂ ಈ ಸೃಷ್ಟಿಯಲ್ಲಿ ಮಹಾರಾಜ್ಞೆಯಾದಂತಹ ಶ್ರೀಮಾತೆ ನಿನ್ನ ಹುಬ್ಬುಗಳ ಚಲನೆಯ ಆಜ್ಞೆಯನ್ನು ಸ್ವೀಕರಿಸಿದ ಪಂಚಬ್ರಹ್ಮರಾದ ಈ ಬ್ರಹ್ಮ, ವಿಷ್ಣು, ರುದ್ರ, ಮಹೇಶ್ವರ, ಸದಾಶಿವರು ನಡೆಸುತ್ತಿದ್ದಾರಮ್ಮ ಅಂತ ಹೇಳಿ ಈ ಶ್ಲೋಕದಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಅಮ್ಮನ ಸಾರ್ವಭೌಮತ್ವದ ಶಕ್ತಿಯನ್ನ ವಿವರಣೆಯನ್ನು ಕೊಟ್ಟಿದ್ದಾರೆ.
ಹೀಗೆ ಯಲ್ಲಿ ಸ್ವೀಕರಿಸಿದ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಶಿವರು ಅಮ್ಮ ಹೇಳಿ ದಲ್ಲಿ ಆದರೂ ಇದ್ದಾರೆ.
ಆತ್ಮೀಯರೇ, ಈ ಶ್ಲೋಕದಲ್ಲಿ ಜಗನ್ಮಾತೆಯೇ ಈ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ ಅಥವಾ ಬಂಧ, ಮತ್ತೆ ಅನುಗ್ರಹ ಅಥವಾ ಮೋಕ್ಷ, ಹೀಗೆ ಈ ಪಂಚಕೃತ್ಯಗಳನ್ನ ತನ್ನ ಆಜ್ಞೆಯಂತೆ ಈ ಪಂಚಬ್ರಹ್ಮರ ಮೂಲಕ ತಾನೇ ನಡೆಸುತ್ತಿದ್ದಾಳೆ ಅಂತ ಹೇಳ್ತಾ ಇರುವಂಥದ್ದು.
ಲಯ, ದಾನ, ಬಂಧ, ಗ್ರಹ, ಮೋಕ್ಷ ಅನ್ನ ಮೂಲಕ
ಲಲಿತಾ ಸಹಸ್ರನಾಮದಲ್ಲಿ ಇಡೀ ಒಂದು ಗುಂಪೆ ಈ ಶ್ಲೋಕದ ಅರ್ಥವ್ಯಾಖ್ಯಾನವನ್ನು ಹೇಳ್ತಾ ಇದೆ.
ಹೇಳ್ತಾ ಇದೆ.
ಸೃಷ್ಟಿಕರ್ತ್ರಿ ಬ್ರಹ್ಮರೂಪ, ಗೋಪ್ತ್ರಿ ಗೋವಿಂದರೂಪಿಣಿ, ಸಂಹಾರಿಣಿ ರುದ್ರರೂಪ, ತಿರೋಧಾನಕರೀಶ್ವರಿ, ಸದಾಶಿವಾನುಗ್ರಹದ ಪಂಚಕೃತ್ಯ ಪರಾಯಣ.
ರೂಪಿಣಿ, ರೂಪ, ಈಶ್ವರಿ, ಹದ,
ಈ ಎಲ್ಲ ನಾಮದ ವಿವೇಚನೆ ಈ ಶ್ಲೋಕದಲ್ಲಿ ಗುರುಗಳು ಅಡಕ ಮಾಡಿಟ್ಟಿದ್ದಾರೆ ಅಂತ
ರಚನೆ ಇದ್ದಾರೆ.
ನೋಡಿ. ಶ್ಲೋಕ ಆರಂಭವಾಗಿದ್ದು ಜಗತ್ಸೂತೇಧಾತಾ.
ಆಗಿದ್ದು
ಧಾತ ಅಂದ್ರೆ ಬ್ರಹ್ಮದೇವ.
ಬ್ರಹ್ಮದೇವ, ಅನ್ನ,
ಈ ಜಗತ್ತನ್ನ ಚತುರ್ಮುಖ ಬ್ರಹ್ಮದೇವ ಸ್ಥಾವರ ಜಂಗಮಾತ್ಮಕವಾದಂಥ ಈ ಸೃಷ್ಟಿಯನ್ನ ಆರಂಭ ಮಾಡ್ತಾನೆ.
ದೇವ, ಯನ್ನ ತಾನೆ.
ಹರಿರವತಿ, ಶ್ರೀಹರಿಯು ಈ ಸೃಷ್ಟಿಯಾದ ಜಗತ್ತನ್ನ ಪಾಲನೆ ಮಾಡ್ತಾ ಇದ್ದಾನೆ, ಪೋಷಣೆ ಮಾಡ್ತಾ ಇದ್ದಾನೆ.
ಈ ಇದ್ದಾನೆ.
ರುದ್ರಃ ಕ್ಷಪಯತೆ, ರುದ್ರದೇವ ಈ ಸೃಷ್ಟಿಯನ್ನೆಲ್ಲ ಸಂಹಾರ ಮಾಡ್ತಾ ಇದ್ದಾನೆ. ನಮಗೆ ಈ ಮೂರು ಕೃತಿಗಳು ಎಲ್ಲರಿಗೂ ಗೊತ್ತಿರುವಂಥದ್ದೇ ಸಾಮಾನ್ಯವಾಗಿ, ಸೃಷ್ಟಿ, ಸ್ಥಿತಿ, ಲಯ. ಆದರೆ ಗೊತ್ತಿಲ್ಲದೆ ಇರುವಂಥದ್ದು ಬಹುಪಾಲು ಈ ತಿರೋಧಾನ ಮತ್ತು ಅನುಗ್ರಹ ಏನಿದು ಅಂತ. ನೋಡಿ, ಮುಂದಿನ ಸಾಲಿನಲ್ಲಿ ಗುರುಗಳು ಹೇಳ್ತಾರೆ, ತಿರಸ್ಕುರ್ವನ್ನೇತತ್ವಮಪಿ ವಪುರೀಶ ಸ್ಥಿರಯತಿ. ಈ ಈಶ್ವರನು ತಿರೋಧಾನ ಕೃತ್ಯವನ್ನ ಮಾಡ್ತಾನಂತೆ. ಏನದು ತಿರೋಧಾನ ಅಂದ್ರೆ? ಅಂದರೆ ತಿರೋಧಾನಂ ಆಚ್ಛಾದನಂ ಅಂತ ಹೇಳ್ತಾರೆ. ತಿರೋಧಾನ ಅಂದ್ರೆ ಸಂಪೂರ್ಣವಾಗಿ ಮರೆಮಾಚುವುದು ಅಂತ. ಇದೇ ಅರ್ಥವನ್ನು ತಿಳಿಸುವ ಮತ್ತೊಂದು ವ್ಯಾಖ್ಯಾನ ತಿರಸ್ಕರಣ್ಯಾಖ್ಯ ಶಕ್ತಿ ವಿಶೇಷ ರೂಪಾವ. ತಿರಸ್ಕರಣಿ ಅಥವಾ ತಿರೋಧಾನ ಅಂತಂದ್ರೆ ಎಲ್ಲವನ್ನ ಮರೆಸುವಂಥದ್ದು, ಇಲ್ಲದಂತೆ ಮಾಡುವುದು, ಸದ್ಯಕ್ಕೆ ಅದೃಶ್ಯವಾಗುವಂತೆ ಮಾಡುವಂಥದ್ದು ಅಂತ. ಅದು ಅಮ್ಮನ ಒಂದು ಶಕ್ತಿ ವಿಶೇಷ ಹೀಗೆ ಅಂತ. ನೋಡಿ, ನಮಗೆ ಸೃಷ್ಟಿಯಾದ ಈ ಬೃಹತ್ ಬ್ರಹ್ಮಾಂಡವು ಪ್ರಳಯ ಕಾಲವಾದ ಮೇಲೆ ಎಲ್ಲಿ ಮರೆಯಾಗತ್ತೆ, ಏನಾಗತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕೆ ಅಂದರೆ ಪ್ರಳಯ ಕಾಲವಾದ ಮೇಲೆ ನಾವು ಯಾರೂ ನೋಡಲಿಕ್ಕೆ ಇರೋದಿಲ್ಲ ಅಂತ. ಮತ್ತೊಂದು ವಿಚಾರವನ್ನು ಹೇಳ್ತಾರೆ, ತಿರೋಧಾನ ಅನ್ನುವಂಥದ್ದು ನಮಗೆ ಬಂಧವನ್ನು ಕಲ್ಪಿಸುತ್ತೆ ಅಂತ. ಅಂದ್ರೆ ನಮಗೆ ಮತ್ತೆ ಮತ್ತೆ ಈ ಸಂಸಾರದ ಬಂಧನಕ್ಕೆ ಒಳಮಾಡುತ್ತೆ. ಯಾಕೆ ಒಳ ಮಾಡುತ್ತೆ ಅಂದರೆ ನಾವೇ ಈ ಬಂಧನಕ್ಕೆ ಒಳಗಾಗುವಂತಹ ಮೋಹದ ಪಾಶದಲ್ಲಿ ಸಿಕ್ಕಿ ಹಾಕಿಕೊಂಡಿರುವುದರಿಂದ ಆ ಹಿಂದಿನ ಜನ್ಮಗಳ ಕರ್ಮ ಧರ್ಮಗಳನ್ನು ಅನುಸರಿಸಲು ಮೋಹದಿಂದ ಬಿಡುಗಡೆ ಆಗದ ಕಾರಣ ಈ ಮಹೇಶ್ವರನು ನಮ್ಮನ್ನ ಮತ್ತೆ ಮತ್ತೆ ಹುಟ್ಟಿಸ್ತಾ ಇರ್ತಾನೆ, ಬಂಧನಕ್ಕೆ ಒಳ ಮಾಡ್ತಾ ಇರ್ತಾನೆ ಅಂತ. ಮುಂದಿನ ಸಾಲಿನಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ, ಸದಾಪೂರ್ವ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ಅಂತ. ಈ ಪ್ರಳಯದಲ್ಲಿ ಸರ್ವವೂ ಸಹ ಸದಾಶಿವ ಎಂಬ ಮಹಾತತ್ವದಲ್ಲಿ, ಸದಾಶಿವ ಅಂದ್ರೆ ಪರಬ್ರಹ್ಮತತ್ವ ಅಂತ, ಪಂಚಪ್ರೇತಾಸನಾಸೀನ ಪಂಚಬ್ರಹ್ಮಸ್ವರೂಪಿಣಿ ಅನ್ನುವ ತತ್ವದಲ್ಲಿ ಆ ನಾಲ್ಕು ದೇವತೆಗಳು ಅಮ್ಮನವರ ಆ ಮಂಚದ ಕಾಲುಗಳಾದರೆ ಸದಾಶಿವ ಎಂಬ ಹಲಿಗೆ, ಅವನ ಮೇಲೆ ಅಮ್ಮ ವಿರಾಜಮಾನಳಾಗಿರ್ತಾಳಲ್ಲ, ಆ ಸದಾಶಿವ ಅಂತ. ಅಂತಹ ಸದಾಶಿವ ಈ ಇಡೀ ಸೃಷ್ಟಿಯನ್ನ ಯಾವುದು ಹಿಂದೆ ಪ್ರಳಯದಲ್ಲಿ ಮುಳುಗಿ ಹೋಗಿತ್ತೋ, ಸರ್ವವು ಲಯವಾಗಿ ಹೋಗುತ್ತೋ ಅದನ್ನೆಲ್ಲ ಬೀಜ ರೂಪದಿಂದ ತನ್ನಲ್ಲಿ ಇರಿಸಿಕೊಂಡಿರ್ತಾನೆ ಅಂತ.
ಮತ್ತೆ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಬೇಕು ಅನ್ನುವ ಸಂದರ್ಭ ಬಂದಾಗ ಹಿಂದೆ ತನ್ನಲ್ಲಿ ನಿಕ್ಷಿಪ್ತ ಮಾಡಿಕೊಂಡಿದ್ದ ಬೀಜ ರೂಪದ ಈ ಸೃಷ್ಟಿಯನ್ನ ಮತ್ತೆ ಅನುಗ್ರಹ ಎಂಬ ಕೃತ್ಯದ ಮೂಲಕ ಬ್ರಹ್ಮನಿಂದ ಸೃಷ್ಟಿ ಕಾರ್ಯಕ್ಕೆ ಅನುವು ಮಾಡಿಕೊಡುತ್ತಾನೆ.
ಆಗ ಇಲ್ಲಿ ಮತ್ತೆ ಮೂಲಕ
ಹೀಗೆ ಅಂತ
ಹೀಗೆ
ಇದನ್ನೇ ವ್ಯಾಖ್ಯಾನಕಾರರು ಅನುಗ್ರಹೋ ನಿರವೇಶ ಧ್ವಂಸಮಾಪನ್ನಸ್ಯ ಜಗತಃ ಸೃಷ್ಟ್ಯಾದೌ ಪುನಃ ಪರಮಾಣ್ವಾದಿ ರೂಪತಾಪತ್ತಿ ಸಾ ಚ ತಾವತ್ ಉಕ್ತ ವಿಧಿಸ್ಯ ಈಶ್ವರಸ್ಯ ಕೃತ್ಯಂ ತದ್ದದಾತಿ ಕುರುತೆ ಇತ್ಯನುಗ್ರಹದ ಅಂತ ಹೇಳಿದ್ದಾರೆ.
ಯಾರು ಶಃ ತಃ ಪುನಃ ಸ್ಥಿತಿಃ ತಾವತ್ ಸತ್ಯಂ ಹೇಳಿದ್ದಾರೆ.
ಅಂದರೆ ಈ ಬ್ರಹ್ಮಾಂಡವೇ ಬೀಜ ರೂಪದಲ್ಲಿ ಈಶ್ವರನ ಸಹಿತವಾಗಿ, ತ್ರಿಮೂರ್ತಿಗಳ ಸಹಿತವಾಗಿ ಸದಾಶಿವನಲ್ಲಿ ಲಯವಾಗಿದ್ದರೂ ಈಗ ಮತ್ತೆ ಸೃಷ್ಟಿ ಆರಂಭ ಮಾಡುತ್ತಿದ್ದಾನಲ್ಲ, ಇವರನ್ನೆಲ್ಲ ಹೊರಗಡೆ ತಂದು ಅದೇ ಅನುಗ್ರಹ ಅಂತ ಹೇಳಿ.
ವಾಗಿ ವಾಗಿ ಮತ್ತೆ ಅಂತ ಹೇಳಿ
ಆ ಸೃಷ್ಟಿ ಮಾಡೋದು ಹೇಗೆ ಅಂದರೆ, ಸೂರ್ಯಚಂದ್ರಮಸೌಜಾತ ಯಥಾಪೂರ್ವಮಕಲ್ಪಯತ್ ಅಂತ ವೇದಗಳಲ್ಲಿ ಹೇಳಿದಂತೆ ಹಿಂದಿನ ಕಲ್ಪಗಳಲ್ಲಿ ಸೂರ್ಯ, ಚಂದ್ರಾದಿಗಳು, ಗ್ರಹ, ನಕ್ಷತ್ರ, ನೇಹಾರಿಕೆ, ಅನೇಕ ಲೋಕಗಳು, ಈ ಪಂಚಮಹಾಭೂತಗಳು ಇದೆಲ್ಲ ಹೇಗಿತ್ತೋ ತದ್ವತ್ ರೂಪದಿಂದ ಅದನ್ನೇ ಅನುಸರಿಸಿ ಅದರ ವಿಭೂತಿ ರೂಪದ ಬೀಜವನ್ನು ತನ್ನಲ್ಲಿ ಇಟ್ಕೊಂಡಿದ್ನಲ್ಲ, ಅದನ್ನ ಈಗ ಮತ್ತೆ ಆ ಹಿಂದಿನ ಕಲ್ಪದಂತೆಯೇ ಇದನ್ನೆಲ್ಲ ಮತ್ತೆ ಮರುಸೃಷ್ಟಿ ಮಾಡ್ತಾ ಇದ್ದಾನೆ ಅಂತ.
ಮತ್ತೆ ಈ ಸೂರ್ಯ ಗಳು ಗಳು ಈ ಮತ್ತೆ ಇದ್ದಾನೆ ಅಂತ.
ಹೀಗಾಗಿ ಈ ಐದನೆಯ ಕೃತ್ಯಕ್ಕೆ ಅನುಗ್ರಹ ಅಂತ ಹೆಸರು.
ಕ್ಕೆ ಅಂತ ಹೆಸರು.
ಈ ಅನುಗ್ರಹ ಮಾಡುವಂಥದ್ದು ಮತ್ತೊಂದು ಕೃತ್ಯ ಅಂದ್ರೆ ಮೋಕ್ಷ ಅಂತ.
ಅಂತ
ಮೋಕ್ಷ ಅಂದ್ರೆ ಜನ್ಮ ಮರಣಗಳಿಂದ ಬಿಡುಗಡೆ ಅಂತ, ಮತ್ತೆ ಜನ್ಮ ಪರಂಪರೆಗೆ ಬರುವಂತೆ ಇಲ್ಲ, ಇದೇ ಅನುಗ್ರಹ ಅನ್ನುವಂಥದ್ದು.
ಬಿಡುಗಡೆ ಇಲ್ಲ ಅನ್ನುವಂಥದ್ದು.
ಆತ್ಮೀಯರೇ, ಈ ಐದು ಕೃತ್ಯಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾರೆ ವ್ಯಾಖ್ಯಾನಕಾರರು. ಗಮನಿಸಿ, ನಾವು ಪ್ರತಿನಿತ್ಯ ಬೆಳಗ್ಗೆ ಏಳ್ತೇವಲ್ಲ, ಅದು ಸೃಷ್ಟಿ ಅಂತ.
ಗಮನಿಸಿ, ಇವೆಲ್ಲ ಅಂತ
ಬೆಳಿಗ್ಗೆ ಏಳುವಂಥದ್ದು ಸೃಷ್ಟಿ.
ಸೃಷ್ಟಿ
ಮತ್ತೆ ಇಡೀ ದಿನ ಏನೇನೋ ಕೆಲಸ ಮಾಡ್ತೇವೆ ಹೊಟ್ಟೆಪಾಡಿಗೋಸ್ಕರವಾಗಿ, ಅದೇ ಸ್ಥಿತಿ ಕಾರ್ಯ ವಿಷ್ಣು ಮಾಡುವಂಥದ್ದು.
ವಾಗಿ ಕಾರ್ಯ ಮಾಡುವಂಥದ್ದು.
ಮತ್ತೆ ರಾತ್ರಿ ಮಲಗ್ತೇವೆ, ಅದು ರುದ್ರ ಮಾಡುವಂಥ ಕಾರ್ಯ, ಸಂಹಾರ, ಅವತ್ತಿನ ಕೆಲಸ ಸಂಹಾರ.
ಆಹಾರ
ಆಮೇಲೆ ನಿದ್ರೆ ಬಂದ ಮೇಲೆ ನಾವು ಎಲ್ಲವನ್ನು ಮರೆತು ಹೋಗ್ತೇವೆ.
ಮೇಲೆ ವೇ
ಮರೆತು ಹೋಗುವುದೇ ತಿರೋಧಾನ.
ನ
ಯಾರಿಗೂ ಸಹ ನಿದ್ರೆಯಲ್ಲಿದ್ದಾಗ ನಾನು ಇಂತಹ ಹೆಸರಿನವನು, ಇಂತಹ ಊರಿನವನು, ಇಂತಹ ಅಧಿಕಾರಿ, ನಾನು ಗಂಡು, ನಾನು ಹೆಣ್ಣು, ನನ್ನ ತಂದೆ ತಾಯಿ, ಮಕ್ಕಳು, ಹೆಂಡತಿ, ಇದು ನನ್ನ ಮನೆ ಅಂತ ಯಾರಿಗಾದರೂ ನೆನಪಿರುತ್ತ ಹೇಳಿ?
ಗ ಅವನು ಅವನು ಈ ಡು ನು ತಿ ಮನೆ ಹೇಳಿ.
ನಿದ್ರೆ ಬಂದ ಮೇಲೆ ಯಾರಿಗೆ ಯಾವುದೂ ನೆನಪಿರೋದಿಲ್ಲ ಅಂತ. ಆದರೆ ಮಾರನೆಯ ದಿನ ಬೆಳಿಗ್ಗೆ ಎಚ್ಚರವಾಗುತ್ತಲ್ಲ, ಹಾಗೆ ಎಚ್ಚರವಾದಾಗ ತಿರೋಧಾನದಲ್ಲಿ ಏನೆಲ್ಲ ಮರೆತು ಹೋಗಿತ್ತೋ ಅದು ಮತ್ತೆ ಪುನಃ ತತ್ಕ್ಷಣದಲ್ಲಿ ನಮಗೆ ನೆನಪಾಗಿಬಿಡುತ್ತೆ. ಹಿಂದಿನ ದಿನ ರಾತ್ರಿ ಮಲಗುವ ಮುನ್ನ ಏನೆಲ್ಲ ನಮ್ಮ ತಲೆಯಲ್ಲಿ ಕೆಲಸಗಳಿತ್ತೋ ಆ ಎಲ್ಲ ಕೆಲಸಗಳು, ನಾನು, ನನ್ನ ಮನೆ, ನನ್ನ ಪರಿವಾರ, ನನ್ನ ಕೃತ್ಯ, ಈ ಪ್ರತಿಯೊಂದು ಸಹ ಮಾರನೆಯ ದಿನ ನಮಗೆ ಅನುಗ್ರಹವಾಗುತ್ತೆ. ಅಂದರೆ ಅದು ಮತ್ತೆ ಪುನಃ ನಮಗೆ ಜ್ಞಾಪಕಕ್ಕೆ ಬರುತ್ತೆ ಅಂತ. ಇದು ನಮ್ಮ ಪರವಾಗಿ ಹೇಳುವಂಥದ್ದು. ಪ್ರತಿನಿತ್ಯ ಈ ಐದು ಕೃತ್ಯಗಳು ಪ್ರತಿನಿತ್ಯ ನಮ್ಮಲ್ಲೇ ನಡೀತಾ ಇದೆ ಅಂತ ಹೇಳಲಿಕ್ಕೆ. ಇದೇ ಐದು ಕೃತ್ಯವು ನಮ್ಮ ಜನ್ಮಗಳಿಗೆ ಅನ್ವಯಿಸಿದಾಗ ನೋಡಿ, ತಾಯಿಯ ಹೊಟ್ಟೆಯಿಂದ ಹುಟ್ಟುತ್ತೇವೆ, ಅದೇ ಸೃಷ್ಟಿ. ಮತ್ತೆ ಸಾಯೋ ತನಕ ಬದುಕ್ತೇವೆ, ಅದೇ ಸ್ಥಿತಿ. ಸಾಯುತ್ತೇವೆ, ಅದೇ ಲಯ. ಈಗ ಯಾರಾದರೂ ಹೇಳಿ, ಸತ್ತ ಮೇಲೆ ಮುಂದೆ ನಾವು ಎಲ್ಲಿಗೆ ಹೋಗ್ತೇವೆ, ಏನಾಗ್ತೇವೆ ಅಂತ ಯಾರಿಗಾದರೂ ಗೊತ್ತಿದೆಯೋ? ಯಾರಿಗೂ ಗೊತ್ತಿಲ್ಲ. ಅದೇ ತಿರೋಧಾನ ಅಂತ. ಅಂದ್ರೆ ಎಲ್ಲ ಮರೆಸಿಬಿಡುತ್ತೆ, ಏನು ಅನ್ನೋದೇ ಗೊತ್ತಿಲ್ಲ. ಮತ್ತೆ ಹುಟ್ಟುತ್ತೇವೆ, ಪುನರಪಿ ಜನನಂ ಪುನರಪಿ ಮರಣಂ, ಇದೇ ಬಂಧ. ಹುಟ್ಟುತ್ತೇವೆ ಅಂದ್ರೆ ಬಂಧ ಅಂತ, ಅದೇ ತಿರೋಧಾನ, ಹುಟ್ಟುವಂಥದ್ದು. ಆದರೆ ಹುಟ್ಟಿದ ತಕ್ಷಣ ನಾವು ಹಿಂದಿನ ಜನ್ಮಗಳಲ್ಲಿ ಏನೆಲ್ಲ ಕರ್ಮಗಳನ್ನು ಮಾಡುತ್ತಿದ್ದೇವೆಯೋ, ಯಾವ ಸಂಸ್ಕಾರ ನಮ್ಮಲ್ಲಿ ಇತ್ತೋ ಆ ಸಂಸ್ಕಾರದೊಂದಿಗೆ ಹುಟ್ಟುತ್ತೇವೆ, ಅದೇ ಅನುಗ್ರಹ ಅಂತ. ಒಂದು ಪುಟ್ಟ ಉದಾಹರಣೆ, ಒಂದು ನಾಲ್ಕೈದು ವಯಸ್ಸಿನ ಒಬ್ಬ ಹುಡುಗ ತುಂಬ ಚೆನ್ನಾಗಿ ಸಂಗೀತವನ್ನು ಹಾಡ್ತಾನೆ ಅಂದರೆ, ಪಾಪ ಎಷ್ಟೋ ವರ್ಷಗಳು ಸಾಧನೆ ಮಾಡಿ ಒಂದು ಇಪ್ಪತ್ತು ಮೂವತ್ತು ವರ್ಷಗಳು ಸಂಗೀತವನ್ನು ಕಲಿಬೇಕು ಅಂತ ಬಹಳಷ್ಟು ಜನ ಪ್ರಯತ್ನ ಪಡ್ತಾರೆ. ಆದರೆ ಸಾಪಾಸ ಹೇಳೋದಕ್ಕೂ ಬರೋದಿಲ್ಲ, ಆ ರೀತಿಯಲ್ಲಿ ಇರ್ತಾರೆ. ಆದರೆ ಕೇವಲ ಮೂರು ನಾಲ್ಕು ಐದು ವರ್ಷದ ಮಕ್ಕಳು ಹೇಳಿಬಿಡ್ತಾರೆ ಅಂದರೆ ಅದು ಹಿಂದಿನ ಜನ್ಮದ ಸಂಸ್ಕಾರ, ದೈವದ ಅನುಗ್ರಹದಿಂದ ಅದು ಮತ್ತೆ ಮುಂದುವರೆದುಕೊಂಡು ಬಂದಿದೆ ಅಂತ ತಿಳಿಯಬೇಕು. ಹೀಗೆ ಪ್ರತಿನಿತ್ಯವೂ ಸಹ ಈ ಪಂಚಕೃತ್ಯಗಳು ನಮ್ಮಲ್ಲೂ ಈ ಬ್ರಹ್ಮಾಂಡದಲ್ಲೂ ನಡೆಯುತ್ತಲೇ ಇರುತ್ತದೆ. ಮತ್ತೆ ಇಲ್ಲಿ ತಿಳಿಯಬೇಕಾದ ಇನ್ನೊಂದು ವಿಚಾರ, ಕೃತಿಗಳು ಬದಲಾಗ್ತಾ ಇದೆ, ಅಂದ್ರೆ ಕರ್ತವ್ಯಗಳು ಬದಲಾಗ್ತಾ ಇದೆ. ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ, ಅನುಗ್ರಹ, ಈ ಕೃತಿಗಳು ಬದಲಾವಣೆ ಆಗ್ತಾ ಇದೆ. ಆದರೆ ಬದಲಾವಣೆ ಆಗದೇ ಇರುವಂಥದ್ದು ಯಾವುದಪ್ಪ ಅಂದ್ರೆ ಈ ಐದರಲ್ಲೂ ತಾನೇ ವ್ಯಾಪಿಸಿ ಈ ಐದು ಜನಗಳಿಂದ, ಈ ಪಂಚಬ್ರಹ್ಮರಿಂದ ಈ ಎಲ್ಲ ಕೃತ್ಯವನ್ನ ಮಾಡಿಸುತ್ತಿರುವವಳು ತಾನೇ. ಅದಕ್ಕೆ ಹೇಳಿದ್ದು ಸೃಷ್ಟಿಕರ್ತ್ರಿ ಬ್ರಹ್ಮರೂಪ ಗೋಪ್ತ್ರಿ ಗೋವಿಂದರೂಪಿಣಿ ಸಂಹಾರಿಣಿ ರುದ್ರರೂಪ ತಿರೋಧಾನಕರೀಶ್ವರಿ ಸದಾಶಿವಾನುಗ್ರಹದ ಪಂಚಕೃತ್ಯ ಪರಾಯಣ. ಹೀಗೆ ಜಗತ್ತಿನಲ್ಲಿ ನೀವು ಏನೇ ಕೆಲಸ ಹೇಳಿದ್ರು ಈ ಐದರ ಒಳಗಡೆಯೇ ಬರುವಂಥದ್ದು. ಈ ಐದರ ಒಳಗಡೆ ಅಂದರೆ ಈ ಪಂಚಬ್ರಹ್ಮರ ಒಳಗಡೆ ಇದ್ದುಕೊಂಡು ಮಾಡುತ್ತಿರುವ ಕೆಲಸಕ್ಕೆಲ್ಲ ಶಕ್ತಿಯನ್ನು ಕೊಡುತ್ತಿರುವಂಥವಳು ಜಗನ್ಮಾತೆಯೇ ಅನ್ನುವಂಥ ವಿಚಾರವನ್ನು ತಿಳಿಯಬೇಕು. ಹೀಗೆ ಈ ಪಂಚಕೃತ್ಯವನ್ನ ಪಂಚಬ್ರಹ್ಮರು ನಿಯಮಬದ್ಧವಾಗಿ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅಮ್ಮನ ಆಜ್ಞೆ ಅನ್ನುವಂಥದ್ದಿದೆಯಲ್ಲ, ಅದು ಕಠೋರವಾದ ಆಜ್ಞೆ. ಅದಕ್ಕಾಗಿ ಕೊನೆಯ ಸಾಲಿನಲ್ಲಿ ಹೇಳ್ತಾರೆ ಗುರುಗಳು, ತವಾಜ್ಞಾಂ ಆಲಂಬ್ಯ ಕ್ಷಣಚಲಿತಯೋ ಭ್ರೂಲತಿಕಯೋ ಅಂತ. ಅಮ್ಮ ಸರ್ವಾಧಿಕಳು, ಸರ್ವ ಅಧಿಕಾರಿ, ಮಹಾರಾಜ್ಞಿ. ಆದ್ದರಿಂದ ಈ ಬ್ರಹ್ಮಾದಿಗಳಿಗೆ ಬಾಯಿ ಬಿಟ್ಟು ನೋಡಯ್ಯ ನೀನೀ ಕೆಲಸ ಮಾಡಬೇಕು, ನೀನು ಈ ಕೆಲಸ ಮಾಡಬೇಕು ಅಂತ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಮತ್ತೆ ಹೇಗ್ರಿ ಅಂತಂದ್ರೆ ಕ್ಷಣಚಲಿತಯೋಹೋ ಭ್ರೂಲತಿಕಯೋಹೋ, ಸುಮ್ಮನೆ ಅವರ ಕಡೆ ನೋಡಿ ಆ ಹುಬ್ಬಿನಿಂದ ಸೂಚನೆ ಕೊಟ್ಟು ಅಲ್ಲಾಡಿಸ್ತಾಳಂತೆ ಹುಬ್ಬನ್ನ, ಅದು ಆಜ್ಞೆ ಕೊಟ್ಟಂತೆ ಅಂತ. ಸುಮ್ಮನೆ ಹುಬ್ಬನ್ನಾಡಿಸುವುದಿದೆಯಲ್ಲ, ಅದೇ ಆಜ್ಞೆ, ಅದು ಮಹಾಆಜ್ಞೆ, ಅದು ಮಹಾರಾಜ್ಞಿ ಕೊಡಬಹುದಾದ ಆಜ್ಞೆ. ಆ ಆಜ್ಞೆಯನ್ನ ಶಿರೋಧಾರಣವಾಗಿ ಹೊತ್ತುಕೊಂಡು ಪಂಚಬ್ರಹ್ಮರು ತಕ್ಷಣ ಕಾರ್ಯಪ್ರವೃತ್ತರಾಗ್ತಾರೆ ಅಂತ. ಇದನ್ನೇ ಕಠೋಪನಿಷತ್ತಿನಲ್ಲಿ ಯಮಧರ್ಮ ಹೇಳ್ತಾನೆ, ಭಯಾದಸ್ಯಾಗ್ನಿ ಸ್ತಪತಿ ಭಯಾತ್ ತಪತಿ ಸೂರ್ಯ ಭಯಾದಿಂದ್ರಶ್ಚ ವಾಯುಶ್ಚ ಮೃತ್ಯುರ್ಧಾವತಿ ಪಂಚಮಃ ಅಂತ ಹೇಳಿದ್ದಾನೆ ಯಮಧರ್ಮ. ಆ ಭಗವತಿಯ ಆಜ್ಞೆಯ ಭಯದಿಂದಲೇ ಅಗ್ನಿಯೂ ಸುಡುತ್ತಿದ್ದಾನೆ, ಇಂದ್ರನು ತನ್ನ ಕೆಲಸವನ್ನು ಮಾಡ್ತಾ ಇದ್ದಾನೆ, ತ್ರಿಲೋಕದ ಆಧಿಪತ್ಯವನ್ನು ನಿಯಮಬದ್ಧವಾಗಿ ನಡೆಸ್ತಾ ಇದ್ದಾನೆ, ವಾಯು ತನ್ನ ಬೀಸುವ ಕೃತ್ಯವನ್ನು ಮಾಡ್ತಾ ಇದ್ದಾನೆ, ಮೃತ್ಯುದೇವನಾದ ಯಮಧರ್ಮ ತನ್ನ ಕೆಲಸವನ್ನು ತಾನು ನಿಯಮಬದ್ಧವಾಗಿ ಕಾಲಕ್ಕೆ ತಕ್ಕಂತೆ ಅನುಗುಣವಾಗಿ ತಾನು ಮಾಡ್ತಾ ಇದ್ದಾನೆ. ಸೂರ್ಯ ಚಂದ್ರರೇ ಮೊದಲಾದ ಸಮಸ್ತ ಆಕಾಶಕಾಯಗಳು ಸಮಯಕ್ಕೆ ಸರಿಯಾಗಿ ಜಗತ್ತನ್ನು ಬೆಳಗುತ್ತಾ ಇದ್ದಾರೆ, ಅಸ್ತಮಾನವಾಗುವಂತೆ ಮಾಡ್ತಾ ಇದ್ದಾರೆ. ಹೀಗೆ ಸಮಸ್ತ ದೇವಾನುದೇವತೆಗಳೂ ಸಹ ಅಮ್ಮನವರ ಆಜ್ಞೆಯಂತೆ ತಾವು ತಮ್ಮ ತಮ್ಮ ನಿತ್ಯ ಕರ್ತವ್ಯವನ್ನ ಪರಿಪಾಲನೆಯನ್ನು ಮಾಡ್ತಾ ಇದ್ದಾರೆ.
ವನ್ನ
ಯಾಕೆ ಅಂದರೆ ಅದು ಮಹಾರಾಣಿಯ ಆಜ್ಞೆ.
ನೇ
ಆಜ್ಞಾ ಅನ್ನುವಂಥದ್ದೇ ನಮ್ಮ ಭ್ರೂಮಧ್ಯದಲ್ಲಿರಬಹುದಾದಂಥ ಚಕ್ರ.
ದೇ ಚಕ್ರ
ಯಾರು ಈ ಭ್ರೂಮಧ್ಯದ ಆಜ್ಞಾಚಕ್ರದಲ್ಲಿ ಜಗನ್ಮಾತೆಯನ್ನ ನಿಲ್ಲಿಸಿ ಧ್ಯಾನಮಗ್ನರಾಗಿ ನಿರುತರಾಗಿರ್ತಾರೋ ಅವರು ತಮ್ಮ ಶರೀರವನ್ನ, ಇಂದ್ರಿಯಗಳನ್ನ, ಮನಸ್ಸನ್ನ ನಿಗ್ರಹಿಸಿ ಈ ಅಮ್ಮನ ಆಜ್ಞೆಯಂತೆ ಲೌಕಿಕವಾದ ಪ್ರವೃತ್ತಿಯಿಂದ ನಿವೃತ್ತರಾಗಿ ಪರಮಾರ್ಥದ ಕಡೆಗೆ, ಅಂದರೆ ಬಂಧದಿಂದ ಬಿಡುಗಡೆಯಾಗಿ ಮೋಕ್ಷದ ಕಡೆಗೆ, ಅನುಗ್ರಹದ ಕಡೆಗೆ ಸಾಗಬಹುದು ಅನ್ನುವಂಥ ವಿಚಾರವನ್ನ ಈ ಶ್ಲೋಕದಲ್ಲಿ ಗುರುಗಳು ನಮಗೆ ರಹಸ್ಯವಾಗಿ ಹೇಳ್ತಾ ಇದ್ದಾರೆ.
ಅಲ್ಲಿ ನಿಲ್ಲಿಸಿ ಅವರು ಅನ್ನ ಸಿ ತೆ ಆಗಿ ಕಡೆಗೆ ಅಂದ್ರೆ ಆಗಿ ವನ್ನ ಇದ್ದಾರೆ.
ಇಂತಹ ಸಾರ್ವಭೌಮಳಾದ ಮಹಾರಾಜ್ಞಿಯಾದ ರಾಜರಾಜೇಶ್ವರಿ ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿಯ ಪಾದಾರವಿಂದಗಳಿಗೂ ಈ ಚಿಂತನೆಯನ್ನು ಕೊಟ್ಟಿರುವಂತಹ ಶ್ರೀ ಶ್ರೀ ಶಂಕರ ಭಗವತ್ಪಾದರಿಗೂ ಸಹ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ.
ಇಂತಹ ಆದ ಆದ ಗಳಿಯು ಸಹ ಸುತ್ತ ದಲ್ಲಿ ಮುಂದಿನ ನಡೆಸೋಣ.
ಎಲ್ಲರಿಗೂ ವಂದನೆಗಳು.
ವಂದನೆಗಳು.
ನಮಸ್ಕಾರ.
ನಮಸ್ಕಾರ.